ಇನ್ನ ಗ್ರಾಮಸ್ಥರ ತೀವ್ರ ವಿರೋಧದ ನಡುವೆಯೂ ನಂದಿಕೂರು ಅದಾನಿ ಪವರ್ ಪ್ರಾಜೆಕ್ಟ್ ವಿದ್ಯುತ್ ಟವರ್ ನಿರ್ಮಾಣ ಕಾಮಗಾರಿಯ ಮುನ್ಸೂಚನೆ ದೊರೆಯುತ್ತಿದ್ದಂತೆ ಬೃಹತ್ ಸಂಖ್ಯೆಯಲ್ಲಿ ಸೇರಿದ ಗ್ರಾಮಸ್ಥರು ಟವರ್ ನಿರ್ಮಾಣ ವಿರೋಧಿ ಸಮಿತಿಯ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಾದ ಉದಯ್ ಶೆಟ್ಟಿ ಮುನಿಯಾಲು ಅವರು ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿ, ಗ್ರಾಮಸ್ಥರ ವಿರೋಧದ ನಡುವೆ ಕಾಮಗಾರಿ ಆರಂಭಿಸುವುದು ಖಂಡನೀಯ,ಯಾವ ಕಾರಣಕ್ಕೂ ಕಾಮಗಾರಿ ಆರಂಭಿಸಲು ಅವಕಾಶ ನೀಡುವುದಿಲ್ಲ ಎಂದು ತಮ್ಮ ಪ್ರತಿರೋಧವನ್ನು ವ್ಯಕ್ತಪಡಿಸಿದರು.
ಸುಮಾರು ವರ್ಷ ಮಲ್ಪ 2 ಲಕ್ಷ ಹುನ್ನಾರ ನಡತೊಂದುಂಡು. ಆಂಡಲ ಒಂಜಿ ಸಮಿತಿದ ಮೂಲಕ ಒಂದೇನು ಮುಲ್ತುರ್ದು ಕಾಸರಗೋಡು ಮುಟ್ಲ ಒಂಜಿ ಹೋರಾಟ ಮತ್ತು ಪ್ರತಿಭಟನೆ ಕಾರ್ಯಕ್ರಮ ಮಲ್ತೊಂದಿದೆ. ಈತ ಮಲ್ತಂದಲ್ಲ ಕೋಡೆ ಮುರಣಿಡ್ ಬಾರಿ ಅಂತಿಮ ಹಂತಕ್ಕೆ ಬರ್ತದೆ. ಮೂಲ ಒಡೆ ಮುಟ್ಟ ಬಂದ ಗುರಿಯಪ್ಪ ಮುಟ್ಟ ಮೂಲದ ಜನಪ್ರತಿನಿಧಿ ಕೈಗೆತ್ತನ್ನ ಹಂತಗೆ ಎಲ್ಲ ಪೋತದೆ. ಅಂಡ್ ಅಗಲದೆ ಬರ್ತದೆ, ದಬ್ಬಾಳಿಕೆ ಮಾಡ್ತದೆ, ನಮ್ಮನ್ನ ಬೇಲಿನ ಕರೆದು ಅಕ್ರಮ ಪ್ರವೇಶ ಮಾಡ್ತದೆ. ನಮ್ಮ ಮುಲ್ಪದ ಕಂಬಕಲೆಯರ ಬತ್ತಿಗಿನ ಆಯ್ತ ಬಗ್ಗೆ ನಮ್ಮ ಏತ್ ಸೀರಿಯಸ್ ಅವರ ಸೀರಿಯಸ್ ನಮ್ಮ ಜನ ಒಂಜಿ ಜನಕುಲೀನ ಮಲ್ಪಲೆ ಮಲ್ಪ ಹಂತಕ್ಕೆ ಬೈದ. ಇನಿ ನಮ್ಮನ ಮಾತೇನಲ್ಲ, ನಮ್ಮ ಎಲ್ಲರ ಉದ್ದೇಶ ಇಷ್ಟೇ. ಇದೇ ಕೇಬಲ್ ಹೋಗುದನ್ನು ಕೇರಳದಲ್ಲಿ ಅದನ್ನು ನಿಲ್ಲಿಸಿ UG cable ಹಾಕಿದ್ದಾರೆ.
ಸಣ್ಣ ವಿರಾಮದ ಬಳಿಕ
ಯಾಕೆ? ವೈಜ್ಞಾನಿಕವಾಗಿ ಕ್ಯಾನ್ಸರ್ ಬರ್ತಂತ ಜನರಿಗೆ, ಇಲ್ಲಿ ಹಾಕಿದ್ರೆ ಅದರ ವಿಕಿರಣದಿಂದ ಕ್ಯಾನ್ಸರ್ ಬರ್ತದೆ ಅಂತೇಳಿ. ಅಲ್ಲಿ ಮನುಷ್ಯರು ಇರುದು, ಇಲ್ಲಿ ಮನುಷ್ಯರು ಇರುದಲ್ವಾ? ಹಾಗಾದ್ರೆ ಇಲ್ಲಿ ಜನರಿಗೆ ಬರ್ಬೋದಾ? ಇಂತಹ ಒಂದು ವ್ಯವಸ್ಥೆ ನಮ್ಗೆ ಬೇಕಾ? ನಮ್ಮ ಯಾವುದೇ ಒಂದು ಡೆವಲಪ್ಮೆಂಟ್ ವಿರೋಧ ಇಲ್ಲ.
ಮತ್ತೆ ಇಲ್ಲಿ ಈ ಕೇಬಲ್ ಅನ್ನು ಡೈವರ್ಷನ್ ಮಾಡಿ ಹೊಳೆ ಬದಿಯಲ್ಲಿ ಹೋದರೆ ಯಾವ ಕೃಷಿ ಭೂಮಿ ಹಾಳಾಗುದಿಲ್ಲ. ಅದರಿಂದ ದಯವಿಟ್ಟು ಜನರಿಗೆ ಯಾವ ತೊಂದರೆ ಆಗ್ತದೆ ಆ ಪ್ರಾಜೆಕ್ಟ್ ಅನ್ನು ಮಾಡುವುದಕ್ಕೆ ಯಾವಾಗಲೂ ನಮ್ಮ ವಿರೋಧ ಇದೆ. ಸುಮಾರು ವರ್ಷದಿಂದ ಇದನ್ನು ವಿರೋಧಿಸಿ ಬಂದಿದೆ. ಆದರೂ ಈ ತನಕ ಇದಕ್ಕೆ ಯಾವುದೇ ಒಂದು ಪರಿಹಾರ ಕಂಡುಕೊಡ್ಲಿಲ್ಲ. ಮೊನ್ನೆ ತಾನೇ 2 ದಿನದ ಹಿಂದೆ ಒಂದು ಪೊಲೀಸ್ ಫೋರ್ಸಿನ ಮೂಲಕ ಫೋರ್ಸ್ ಆಗಿ ಕಂಪನಿಯವರು ನಮಗೆ ಹಾಕ್ಲಿಕ್ಕೆ ಜಿಲ್ಲಾಡಳಿತದ
ಪರಿಸ್ಥಿತಿಯನ್ನ ನಮ್ಮ ರೈತರು, ನಮ್ಮ ಗ್ರಾಮಸ್ಥರು ಇನ್ನು ಮುಂದೆಯೂ ಕೂಡ ಸವಾಲಾಗಿ ತಗೊಳ್ಳಿದ್ದಾರೆ. ಈ ಅಹೋರಾತ್ರಿ ಧರಣಿಗೆ ಎಲ್ಲರೂ ಗ್ರಾಮಸ್ಥರು, ಎಲ್ಲ ವಿವಿಧ ರಾಜಕೀಯ ಪಕ್ಷದಗಳು ಮತ್ತೆ ಉದ್ಯಮಿಗಳು, ಧುರೀಣರು ಕೂಡ ನಮಗೆ ಸಹಕಾರವನ್ನು ನೀಡಿ ಮುಂದೆ ಇದೊಂದು ಮಾದರಿ ಪ್ರತಿಭಟನೆ ಆಗುವ ರೀತಿಯಲ್ಲಿ.
ಸಣ್ಣ ವಿರಾಮದ ಬಳಿಕ ಸುದ್ದಿ.
ನಿರ್ಣಯ ಮಾಡುವಂತ ಅಲ್ಲಿ ಜಿಲ್ಲಾಧಿಕಾರಿ ಕೂಡ ನಮ್ಮನ್ನು ನಮ್ಮ
ಸ್ಪಂದಿಸ್ತೇವೆ.
ಕೆಲವು ರೀತಿಯ ನಮ್ಮ ಹೇಳಿಕೆಯನ್ನು ಅವರು ಬದಲಾಯಿಸಿ, ಅವರು ಮಿನಿಟ್ ಬರೆಯುವಾಗ, ಅವರು ರಿಸರ್ವೇಶನ್ ಬರೆಯುವಾಗ ಅದನ್ನು ಕೂಡ ಬದಲಾಯಿಸಿ ಬರೆದಿದ್ದಾರೆ. ನಮಗೆ ಕೊಟ್ಟ ನಾವು ಮಾತನಾಡಿದ್ದನ್ನು ಬಿಟ್ಟು ಅವರಾಗಿ ಮಾಡಿ ನಮ್ಮ ಒಪ್ಪಿಗೆ ಇದೆ ಎಂಬುವಂತದನ್ನು ಬರೆದವರು ನಮ್ಮ ಈಗ ನಮ್ಮಿಂದ ಒಪ್ಪಿಗೆ ಸಿಕ್ಕಿದೆ ಎಂಬುದನ್ನು ತಿಳಿಸಿದ್ದಾರೆ. ಆದರೂ ಎಲ್ಲಿ ಕೂಡ ನಾವು ಒಪ್ಪಿಗೆ ಕೊಡಲಿಲ್ಲ. ಅದಲ್ಲದೆ ನಾವು ಎಲ್ಲಿ ಕೂಡ ರಾಜಕೀಯವನ್ನು ಬಳಸ್ಕೊಂಡು ಹೋಗಿಲ್ಲ. ಇದರ ರಾಜಕೀಯ ರಹಿತವಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಈಗಲೂ ಅದನ್ನು ನಾವು ಹೇಳ್ತಾ ಇದ್ದೇವೆ. ಇಲ್ಲಿಂದ ನಾವು ವಿಟ್ಲ, ಅಲ್ಲಿ ನಂದಿಕೂರಿನಿಂದ ಸಾಮಾನ್ಯ ಎರಡು ಜಿಲ್ಲೆಯಲ್ಲಿ ಇಲ್ಲಿ
ಪ್ರಾಜೆಕ್ಟ್ ಆಗುವಾಗ ಇದರಿಂದ ಕ್ಯಾನ್ಸರ್ ಬರ್ತದೆ, ಜನರಿಗೆ ತೊಂದರೆ ಆಗ್ತದೆ ಅಂತ ಹೇಳುವಾಗ UGC ಅವರಿದ್ದಾರೆ, ಎಲ್ಲರೂ ಇಲ್ಲಿ ಬಂದು ಜನರಿಗೆ ಏನು ಬೇಕು, ಜನರಿಗೆ ಏನು ಬೇಡ ಅಂತ ಜನರ ಹತ್ರ ಕೇಳಿ ಮಾಡಬೇಕು. ಅವ್ರು ಎಲ್ಲೇ ಕುತ್ಕೊಂಡು ಮಾಡುದಲ್ಲ. ಇದು ಖಂಡಿತ ಇದರ ಬಗ್ಗೆ.